ಇವರು ಅರಣ್ಯ ಇಲಾಖೆಯವರು ಬೆಳೆಸೋ ಗಿಡ ಮರದಲ್ಲಿ ಐವತ್ತು ಪರ್ಸೆಂಟ್ ಹಣ್ಣು ಕೊಡೋ ಗಿಡ ಮರ ಬೆಳೆಸಲಿ.
ಹಾ ಹಾ ಹ್ಮ್
ನಾನು ಒಂದು ಆಪಲ್ ಗಿಡ, ಒಂದೇ ಒಂದು ಗಿಡ ನೆಟ್ಟೆ, ಮೂರು ವರ್ಷ ಆಯ್ತು ತಂದು.
ಏನ್ ಸರ್? ಓ ಓಕೆ.
ಆಪಲ್ ಹಣ್ಣನ್ನು ಕಾದಿದೆ.
ಹ್ಮ್ ಹ್ಮ್
ಎಲ್ಲೋ ಪ್ರಾಣಿ ಪಕ್ಷಿಗಳಿಗೆ ಆಹಾರದ ಕೊರತೆ ಇದೆ. ನಾನೆಲ್ಲೋ ಒಂದು ಕಾಡಲ್ಲಿ ಮಧ್ಯೆ ಇದ್ದೀನಿ.
<laughs>
ರಾಸಾಯನಿಕ ಗೊಬ್ಬರ ಇದುವರೆಗೂ ಹಾಕಿಲ್ಲ, ಹಾಕೋದು ಇಲ್ಲ ನಾನು.
ಹ್ಮ್ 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 ಹ್ಮ್
ರಾಸಾಯನಿಕ ಗೊಬ್ಬರ ಅಂದ್ರೆ ನನಗಾಗಲ್ಲ
ವೀಕ್ಷಕರೇ, ಗೋವಿಂದರಾಜು ಸರ್ ಅವರ ಫಾರ್ಮ್ ಹೌಸ್ ನ ಹೆಂಗಿದೆ ಅಂತ ಬಿಟ್ಟು ತೋರ್ಸೋದಕ್ಕೋಸ್ಕರ ಸರ್ ಜೊತೆ ನಾನು ಇದ್ದೀನಿ. ಮುಖ್ಯವಾಗಿ ಈ ಫಾರ್ಮ್ ಹೌಸ್ ಒಳಗಡೆ ಡಿಫ್ರೆಂಟ್ ಡಿಫ್ರೆಂಟ್ ಆದ ಗಿಡಗಳನ್ನ ಬೆಳೆಸಿದ್ದಾರೆ, ಹಣ್ಣುಗಳನ್ನ ಬೆಳೆಸಿದ್ದಾರೆ. ಸೊ ಇದು ಒಂದು ಅವರು ಬಳಸ್ಕೊಳ್ಳೋದಕ್ಕಿಂತ ಇನ್ನೊಂದೇನೋ ಹೊಸ ವಿಷಯ ಇದೆ ಅಂತ ನಾನು ಕೇಳ್ಪಟ್ಟೆ. ಸೊ ಈಗ ಸರ್ ಜೊತೆನೆ ಒಳಗಡೆ ಕರ್ಕೊಂಡು ಹೋಗ್ತಿದ್ದೀನಿ. ತಮ್ಗೆ ಸ್ವಾಗತ ವೀಕ್ಷಕರೇ, ಮತ್ತೊಂದ್ಸಲ ಬನ್ನಿ ಸರ್. ಸರ್, ಮೊದಲನೇದಾಗಿ ಈ ಫಾರ್ಮ್ ಹೌಸ್ ಈಗ ಶುರು ಮಾಡೋದಕ್ಕೆ ಏನ್ ಕಾರಣ ಸರ್?
ಸರ್. ನನಗೆ ಈ ಅರಣ್ಯ ಇಲಾಖೆ ಕೆಲಸ ಮಾಡಿರೋದೇ ದೊಡ್ಡ ಇದು.
ಹಾ ಹಾ ಓಕೆ ಓಕೆ
ಏನು ಅಂದರೆ, ಅರಣ್ಯ ಇಲಾಖೆಯಲ್ಲಿ ನೋಡಿದಾಗ ಹಸಿರು ಪರಿಸರದ ಬಗ್ಗೆ ನನಗೆ ಮೊದಲೇನು ಗೊತ್ತಿರಲಿಲ್ಲ.
ಹ್ಮ್ ಹ್ಮ್ ಓಕೆ ಓಕೆ ಹ್ಮ್
ಇಲಾಖೆಗೆ ಸೇರಿದ ಮೇಲೆ ನನಗೆ ಪರಿಸರದ ಬಗ್ಗೆ ಭಾಳ ಕಾಳಜಿ ಆಯಿತು.
ಹ್ಮ್ ಹ್ಮ್ ಹ್ಮ್
ಅದ್ರ ಜೊತೆಗೆ ಪರಿಸರದಲ್ಲಿ ಏನೇನು ಬುದ್ಧಿವಂತ ಜನರಿದ್ದೀವಿ, ಮೂಕ ಪ್ರಾಣಿಗಳಿದ್ದಾವೆ, ಪಶು ಪಕ್ಷಿಗಳು, ಇವಕ್ಕೇನಾದರೂ ಒಂದು ಮಾಡಬೇಕಲ್ಲ ಅನ್ನೋದು ನನಗೆ ಒಂದು ದೇಹದ್ವೇಷ ಬಂದಿತ್ತು, ಆಸಕ್ತಿ ಬಂದಿತ್ತು.
ಹ್ಮ್ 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 ಓಕೆ ಹ್ಮ್ ಹ್ಮ್ ಹ್ಮ್
ಆವಾಗ ನಾನೇನು ಮಾಡಿದೆ ಅಂದರೆ, ಅಲ್ಲಿ ಊರಲ್ಲಿ ಮನೆ ಐತೆ, ಅಲ್ಲಿ ಒಂದು ಗಿಡ ಮರ ಎಲ್ಲ ಬೇಸಿಗೆಗೆ ಇರೋಕ್ಕಾಗಲ್ಲ.
ಹ್ಮ್ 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 ಓಕೆ ಹ್ಮ್
ಆಮೇಲೆ ಇಲ್ಲಿ ಜಮೀನಲ್ಲಿ ಇಲ್ಲೇ ನಮ್ಮ ಮಗ ನಾವೆಲ್ಲ ಸೇರ್ಕೊಂಡು ಒಂದು ಮನೆ ಮಾಡಿದ್ವಿ.
ಹ್ಮ್
ಎಲ್ಲ ಥರದ ಗಿಡ ಬೆಳೆಸ್ಬೇಕು, ಮೇನ್ ನಾವು ಸವಿಯೋಕ್ಕಿಂತ ಫಸ್ಟು ಪ್ರಾಣಿ ಪಕ್ಷಿಗೆ ಏನನ್ನ ಸಹಾಯ ಮಾಡೋಣ ಅಂತ.
ಹ್ಮ್ ಹ್ಮ್
ಇವತ್ತು ನೋಡಿ, ಕರ್ನಾಟಕ ಅರಣ್ಯ ಇಲಾಖೆಯಲ್ಲಿ ಹಿಂದೆ ನಲವತ್ತೈವತ್ತು ವರ್ಷದ ಹಿಂದೆ ಒಬ್ಬ ರಾಮಚಂದ್ರ ಶೆಟ್ಟಿ ಅಂದ್ಬಿಟ್ಟು ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಆಗಿದ್ರು, ನಮ್ಮ ಜಿಲ್ಲೆಯವರೇ, ಈ ಇದ್ರವರು, ಚಿಕ್ಕಬಳ್ಳಾಪುರ ಜಿಲ್ಲೆಯವರು.
ಹ್ಮ್ ಹ್ಮ್ ಓಕೆ ಹ್ಮ್ ಹ್ಮ್ ಓಕೆ ಓಕೆ ಹ್ಮ್ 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 ಓಕೆ
ಅವರು ಬುಕ್ಗಳೆಲ್ಲ ಬರೆದಿದ್ದಾರೆ ಇಂತಿಂಥ ಗಿಡ ಅಂತ.
ಹ್ಮ್ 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 ಹ್ಮ್
ಈಗ ಇತ್ತೀಚೆಗೆ ಒಂದು ನೈಂಟಿ ಪರ್ಸೆಂಟ್ ಹಣ್ಣು ಹಂಪುಗಳೇ ಕಡಿಮೆ ಆಗ್ತಾ ಇದೆ ನೋಡಿ.
ಓಕೆ ಓಕೆ
ಇದೊಂದು ಚೆನ್ನಾಗಿ ನೋಟ್ ಮಾಡ್ಕೊಬೇಕು.
ಹಾಂ
ಇವತ್ತು ಕಾಡಿಂದ ನಾಡಿಗೆ ಬರ್ತಾ ಇದ್ದಾವೆ ಪ್ರಾಣಿಗಳು.
ಹ್ಮ್ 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 ಹ್ಮ್
ಚಿರತೆ ಇರ್ಬೋದು, ಪ್ರಾಣಿ ಅಂದ್ರೆ ಹುಲಿ ಇರ್ಬೋದು, ಆನೆ ಇರ್ಬೋದು, ಪ್ರತಿಯೊಂದನು.
ಹೌದು. ಹ್ಮ್ ಹ್ಮ್
ಯಾಕೆ ಅಂದ್ರೆ ಇದು ಎಲ್ಲೋ ಒಂದ್ ಕಡೆ ನನಗನ್ಸುತ್ತೆ ಆಹಾರದ ಕೊರತೆ ಇರ್ಬೋದು.
ಹ್ಮ್ ಹ್ಮ್ ಎಸ್ ಹ್ಮ್
ಇವತ್ತು ಕಾಡಲ್ಲಿ ಅವಕ್ಕೆ ಆಹಾರ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾವು ಮೂರೊತ್ತು ಊಟ ಮಾಡ್ತೀವಿ, ಮನುಷ್ಯರು ಬುದ್ಧಿವಂತರು, ಈ ಕೇಳ್ಕೊಂಡಾದ್ರೂ ಮಾಡ್ತೀವಿ, ಕಿತ್ಕೊಂಡಾದ್ರೂ ತಿಂತೀವಿ, ಕಷ್ಟಪಟ್ಟಾದ್ರೂ ಮಾಡ್ತೀವಿ.
ಹ್ಮ್ ಹ್ಮ್ <laughs> ಹೌದು ಹೌದು.
ಪ್ರಾಣಿಗಳು ಯಾರನ್ನ ಕೇಳ್ತವೆ?
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ನಾನು ಒಂದು ಹಳ್ಳಿಲಿ ಸೇವೆ ಮಾಡಬೇಕು ಅಂತ ಉದ್ದೇಶದಿಂದ ಇಲ್ಲಿ ಮೇಯ್ನ್ ಅವಕ್ಕೆಲ್ಲ ಬರಂಗೆ ಪರಂಗಿ
ಹ್ಮ್ ಎಸ್, ಒಂದೊಂದು ಗಿಡಗಳ ಬಗ್ಗೆ ಹಂಗೆ ತಿಳ್ಸ್ಕೊಂಡೋಗ್ಬಿಡಿ ಬನ್ನಿ ಸರ್. ಮುಖ್ಯವಾಗಿ ಎಂಟ್ರಿ ಆಗಿದ ತಕ್ಷಣ ನಮಗ್ ಸಿಗುವಂತ ಮರಗಳು ಸರ್.
ಇದು ಹಾಕಿ. ಇದು ನಾವೀಗ ಫಸ್ಟು ದೇವ್ರಿಗೆ ಪೂಜೆ ಮಾಡಬೇಕಾದ್ರೆ ತೆಂಗು ಬೇಕು, ತೆಂಗು.
ಹ್ಮ್ ಹಾ ಹಾ ಎಸ್ ಹಾ ಓಕೆ, ಈ ಫಸ್ಟ್ ತೆಂಗಿನ ಮರನ ಫಸ್ಟ್ ದೇವರ ಕಾರ್ಯಗಳಿಗೋಸ್ಕರ ಬೆಳೆಸಿದಿರಿ.
ಅದಕ್ಕೆ ತೆಂಗಿನ ಮರಗಳನ್ನು ನಾವು ಬೆಳೆಸ ತೆಂಗು ಹಾಂ ದೇವರ ಕಾರ್ಯ.
ಹ್ಮ್ ಹ್ಮ್
ಮತ್ತೆ ಎಳ್ನೀರು ಬಿಟ್ಟರೆ ಕೋತಿಗಳು ಕುಡಿತವೆ, ಮಂಗಗಳು.
ಓಕೆ ಓಕೆ ಹಾ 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 ಹಾ
ಆಮೇಲೆ ಸೀಬೆ ನೋಡಿ, ಸೀಬೆ ಸೀಬೆ ಎಲ್ಲ ಹಣ್ಣಾಗಿ ನೋಡಿ ಎಲ್ಲ ತಿಂದು ತಿಂದು ಸೀಬೆ.
ಎಸ್, ಅಂದ್ರೆ ಮುಖ್ಯವಾಗಿ ಇದು ಪ್ರಾಣಿಗಳಿಗೆ ಅಂತ ಸೀಮಿತವಾಗಿರುವಂತದ್ದು.
ಪ್ರಾಣಿಗಳಿಗೆ ನಾನು ಮಾರಾಟ ಮಾಡೋದಾಗ್ಲಿ ಅಥವಾ ಇನ್ನೊಂದಲ್ಲ, ಅವರಲ್ಲಿ ನಾವು ಒಂದೆರಡು ತಿನ್ಬೋದೇನೋ ಅಥವಾ ಸ್ನೇಹಿತರು ಬಂದರೆ ಕೊಡ್ಬೋದೇನೋ, ಬಟ್ ಇದರಲ್ಲಿ ನೈಂಟಿ ಪರ್ಸೆಂಟ್ ಪ್ರಾಣಿಗಳಿಗಾಗಿ ಸೀಬೆ ಹಾಕಿದ್ದೀವಿ.
ಹಾ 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 ಓಕೆ. ಹ್ಮ್ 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 ಓಕೆ.
ಆಮೇಲೆ ನಾವು ದೈವಭಕ್ತಿ ನಮ್ಮ ಮನೆಯವರು ನಾವು ಎಲ್ಲ ಅದಕ್ಕೆ ಹೂವಿನ ಗಿಡಗಳು ಹಾಕಿದ್ದೀವಿ.
ಹಾ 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 ಓಕೆ.
ಇದು ನೋಡಿ ಸಂಪಂಗಿ ಮರ, ಸಂಪಿಗೆ ಮರ ಅಂತ, ಇದು ಸಪೋಟ ಮರ,
ಹ್ಮ್ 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 ಹೌದು ಹೌದು. ಹ್ಮ್ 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 ಓಕೆ.
ಅದು ಹೂವಿನ ಗಿಡ, ಇದು ಗೆಣಸು.
ಹ್ಮ್ ಹ್ಮ್ ಓಕೆ. ಮರ ಮರಗೆಣಸು ಅಂತಾರಲ್ಲ.
ಇವಾಗ ಇಲ್ಲಿ ಮರಗೆಣಸು ಮರಗೆಣಸು.
ಹಾ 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 ಓಕೆ. ಎಸ್, ಅವ್ರಿಗೆ ಬೇಕಾಗಿರೋ ಅನುಕೂಲಕ್ಕೆ ಮಾತ್ರ ಮಾಡ್ಕೊಂಡಿರ್ತಾರೆ. ಬಟ್ ನಿಮ್ಮ ವಿಚಾರದಲ್ಲಿ ಸ್ವಲ್ಪ ಡಿಫ್ರೆಂಟ್ ಇದೆ. ಸೊ ಜನಗಳ ಜೊತೆಗೆ ನಮ್ಮ ಜೊತೆಗೆ ಪ್ರಾಣಿಗಳು ಬದುಕಬೇಕು ಅನ್ನೋ ಒಂದು ಕಾನ್ಸೆಪ್ಟ್ ಹೆಂಗೆ ಅಂತ?
ಹೌದು ಹೌದು ಹೌದು, ಅದು ಸ್ವಾರ್ಥನೂ ಇದೆ ನಮಗೆ.
ಹಾ ಹಾ ಹಾ
ಏನು ಸ್ವಾರ್ಥ ಅಂದರೆ, ಒಳ್ಳೆ ಪರಿಸರದಲ್ಲಿ ನಾವು ಆರೋಗ್ಯವಾಗಿರ್ಬೇಕು.
ಓಕೆ. ಹಾ
ಗಿಡ ಮರ ಬೆಳೆಸಿದಾಗ ನಮಗೆ ಒಳ್ಳೆ ಗಾಳಿ, ಬೆಳಕು, ಒಳ್ಳೆ ಶುದ್ಧವಾಗಿ ತೃಪ್ತಿ ಸಂತೃಪ್ತಿಯಾಗಿರೋದು ಒಂದಾದರೆ, ಎರಡನೇದು ನಾನು ಹೇಳಿದ್ನಲ್ಲ ಈಗಾಗಲೇ, ಪ್ರಾಣಿ ಪಕ್ಷಿಗಳಿಗೆ ನಾವು ಏನಾದರೂ ಒಂದು ಕೊಡೋಣ, ಕೊಡುಗೆ ನಮಗಿನ್ನ ಕೊಡುಗೆ ಕೊಡೋಣ ಅಂತ ಮಾಡಿದ್ವಿ.
ಹ್ಮ್ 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 ಹಾ ಓಕೆ. ಹ್ಮ್ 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 ನಮ್ ಕಡೆಯಿಂದ ಒಂದು ಕೊಡುಗೆ ಕೊಡ್ಬೇಕು ಅನ್ನೋಂತ. ಓಕೆ. ಸೊ ಓಕೆ.
ಇದು ರಾಮಫಲ ಅಂತ. ಇದು ಫಲ ಬಂದಾಗ ನಾನು ಸುಮಾರು ಜನಕ್ಕೆ ಕೊಡ್ತೀನಿ, ಕೋತಿಗಳು ಪಕ್ಷಿಗಳು ತಿಂತವೆ.
ಹಾ ಹ್ಮ್ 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 ಓಕೆ.
ಅದ್ರ ಜೊತೆಗೆ ನಾನು ಇದು ಕೊಟ್ಟರೆ ಇದು ನೋಡಿ ಕ್ಯಾನ್ಸರ್ಗೆ ತುಂಬ ಒಳ್ಳೆಯದು.
ಹ್ಮ್ ಓಕೆ ಓಕೆ ಹಾ ಹಾ ಹಾ
ಆಮೇಲಿಂದ ಇದರಲ್ಲಿ ಅದೇನೋ ಹೇಳ್ತಾರೆ, ನನಗೂ ಅಷ್ಟು ಗೊತ್ತಿಲ್ಲ, ಆರೋಗ್ಯದಲ್ಲಿ ರಕ್ತ ಚೆನ್ನಾಗಿ ಉತ್ಪತ್ತಿ ಆಗುತ್ತೆ ಅದೊಂದು.
ಹ್ಮ್ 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 ಓಕೆ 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 ಹಾ ಹ್ಮ್ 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 ಮಾವು ಅಂದ್ರೆ ಯಾರಿಗ ಇಷ್ಟ ಇಲ್ಲ, ಎಲ್ಲರಿಗೂ ಇಷ್ಟ ಇರ್ತದೆ.
ಇನ್ನು ಮಾವು ಇದೆ, ಮಾವು ಅಷ್ಟೇ, ಅದು ವರ್ಷ ಎಲ್ರಿಗೂ ಇಷ್ಟನೇ.
ಹಾ
ಆಮೇಲೆ ಇವೆಲ್ಲ ಈಗ ಉಪ್ಪಿನಕಾಯಿ ಹಾಕ್ತಾರಲ್ಲ, ಅದು ಏಳಿ ಗಿಡ ಅಂತ, ಏರಳೆಕಾಯಿ.
ಹಾ ಹಾ ಏಳ್ಲಿಕಾಯಿ, ಹೌದು ಹೌದು ಹೌದು.
ಆಮೇಲೆ ಇದು ಡಯಾಬಿಟಿಸ್ಗೆ ಇಂಪಾರ್ಟೆಂಟು ಚಕ್ಕೋತ ಅಂತ, ಚಕ್ಕೋತ ಅಂತ ಇದು.
ಓಕೆ. ಹಾ ಸರ್. ಹಾ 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 ಹ್ಮ್ ಓಕೆ.
ಈ ಚಕ್ಕೋತದಲ್ಲೂ ಅಷ್ಟೇ ಭಾಳಷ್ಟು ಡಯಾಬಿಟಿಸ್ಸು ಅಥವಾ ಡಯಾಬಿಟಿಸ್ ಇಲ್ಲದೆ ಇರೋರು ಇದು ತಿಂತ ಬಂದಾಗ ಅವರಿಗೆ ಸಿಹಿ ಅಂಶ ಕಡಿಮೆ ಮಾಡಿ, ರಕ್ತದಲ್ಲಿ ಸಿಹಿ ಅಂಶ ಕಮ್ಮಿ ಮಾಡಿ ಸ ಕಾಯಿಲೆ ಕಷಾಯಗಳು ಬರೋದು.
ಹಾ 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 ಓಕೆ. ಅಂದ್ರೆ ನನ್ನ ಅಬ್ಸರ್ವ್ ಮಾಡ್ತಾ ಇರೋದಂದ್ರೆ ಆಲ್ಮೋಸ್ಟ್ ನಿಮ್ಗೆ ಮನುಷ್ಯನ ಒಂದು ದೇಹಕ್ಕೆ ಏನು ವಿಟಮಿನ್ಗಳು ಕೊರತೆ ಅಥವಾ ರೋಗಗಳಿಗೆ ರಾಮಬಾಣ ತರ ಕೆಲಸ ಮಾಡ್ತೋ ಆ ತರ ಹಣ್ಣು ಗಿಡಗಳನ್ನೇ ಬೆಳೆಸ್ತಾ ಇರೋದು ತುಂಬಾ ವಿಶೇಷ ಅಂತಾನೆ ಹೇಳ್ಬೋದು.
ಹೌದು ಹಾಂ ಹೌದು ಹೌದು. ನೋಡಿ ಇದು ಹಲಸು, ಅಡಿಕೆ, ಹಾಂ ಅಡಿಕೆ ಹಲಸು ಹಲಸು ಇನ್ನು ಮುಂದೆ ಆ ಕಡೆ ಹೋಗೋಣ.
ಹಾ ಹಾ ಓಕೆ. ಹಾ ಹಾ ಯಾವುದೇ ರೀತಿಯ ಒಂದು ಕ್ಲೀನ್ ಮಾಡದೆ ಅದನ್ನ ಹಂಗೆ ಸ್ವಾಭಾವಿಕವಾಗಿ ಬಿಟ್ಟಿರೋದು ಒಂದ್ ಏನಾದ್ರು ಕತೆ ಇದೆಯಾ?
ಹ್ಞೂ
ಅದೇನ್ ಕತೆ?
ಹಾಂ ಅದಕ್ಕೆ ಏನು ಅಂದರೆ ನೋಡಿ, ಇವಾಗ ಇದೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಕೂಲಿ ಆಳುಗಳು ಕೊರತೆ ಐತೆ.
ಹಾ ಹ್ಮ್ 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 ಓಕೆ.
ಒಂದು ಸಿಗ್ತಾರೆ, ಒಂದು ಮೂರು ತಿಂಗಳು ನಾಲ್ಕು ತಿಂಗಳು ಇದು ಮಾಡ್ತೀವಿ.
ಹ್ಮ್
ಇಲ್ಲ ನೀವು ಯಾವಾಗ್ಲೂ ಇದು ಕ್ಲೀನಾಗೇ ಇರಬೇಕು ಅಂದರೆ ಔಷಧಿ, ರಾಸಾಯನಿಕ ಔಷಧಿ ಹಾಕ್ಬೋದು.
ಹ್ಮ್ ಓಕೆ.
ನಾನು ಹಾಕಲ್ಲ.
ಹ್ಮ್ ಹ್ಮ್ ಹ್ಮ್
ಕಾರಣ ಏನು ಅಂದರೆ ಅದು ಸೈಡ್ ಎಫೆಕ್ಟ್ ಜಾಸ್ತಿ. ನಮಗೆ ಇನ್ನೊಂದು ಪ್ರಾಣಿ ಪಕ್ಷಿಗಳಿಗೆ ಸೈಡ್ ಎಫೆಕ್ಟ್ಸ್ ಜಾಸ್ತಿ ಇದೆ.
ಓಕೆ. ಹ್ಮ್ ಹ್ಮ್ ಹ್ಮ್
ಈಗ ಇಲ್ಲಿ ಹಾಕಿದಾಗ ಅವು ಏನೋ ಯಾವಾಗೂ ಇಲ್ಲಿ ರೂಢಿ ಆಗೋಗ್ಬಿಟ್ಟಿದೆ, ಕಬ್ಬು ತಿನ್ನಕ್ಕೆ ಬರೋದು ಅಥವಾ ಹಣ್ಣು ತಿನ್ನಕ್ಕೆ, ಚೇಪೆಕಾಯಿ ತಿನ್ನಕ್ಕೆ ಬಂದಾಗ ಆ ಔಷಧಿಯಿಂದ ಸಾಯೋ ಪರಿಸ್ಥಿತಿ ಇದೆ.
ಹ್ಮ್ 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 ಓಕೆ ಓಕೆ ಹ್ಮ್
ಅದಕ್ಕೋಸ್ಕರ ಸ್ವಲ್ಪ ಹುಲ್ಲು ಬೆಳೆದ್ರೂ ಚಿಂತೆ ಇಲ್ಲ, ಹಸಿರಾಗಿ ಇರಲಿ ಅಂತ ನನ್ನ ಬಾಳೆ ಬಾಳೆ ನಮಗೆ ಇವಾಗ ಹೂವು ಹಬ್ಬ ಹರಿದಿನ ಬಾಳೆ ತಟ್ಟೆಯಲ್ಲಿ ಬಾಳೆ ಹಾಕ್ಕೊಂಡು ಊಟ ಮಾಡಿದ್ರೆ ಅದಕ್ಕೂ ವೈಜ್ಞಾನಿಕ ಕಾರಣಗಳಿದೆ,
ಹ್ಮ್ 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 ಹೌದು. ಓಕೆ ಓಕೆ ಅಂದ್ರೆ ಅದ್ರದಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತ, ಜೀರ್ಣಕ್ರಿಯೆ ಚೆನ್ನಾಗ್ ಆಗ್ತದೆ.
ಆರೋಗ್ಯಕ್ಕೆ ತುಂಬ ಒಳ್ಳೇದು ಅಂತ. ಇನ್ನು ಹಣ್ಣು ಸಿಗುತ್ತೆ.
ಹಾ ಹ್ಮ್ ಹ್ಮ್ ಓಕೆ, ಡೈಲಿ ಇದರಲ್ಲಿಂದ ಬಳಸ್ಕೊಳ್ತಾ ಇರ್ತೀರಿ.
ಆಮೇಲೆ ಇದು ವಿಳೆದೆಲೆ ನಾವು ಪೂಜೆಗೆ ಇಕ್ತೀವಿ, ಬಳಸ್ಕೊಂತೀವಿ ಡೈಲಿ ದೇವ್ರ ಪೂಜೆ ಕಳಸಕ್ಕೆ ವಿಳೆದೆಲೆ ಇಕ್ತೀವಿ.
ಹ್ಮ್ ಹಾ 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 ಓಕೆ.
ಆಮೇಲೆ ಪಾರಿಜಾತ ಹೂವು ಅನ್ನೋದು ಭಾಳ ಶ್ರೇಷ್ಠ, ಪಾರಿಜಾತ ಹೂವು ಇದೆ.
ಹಾ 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 ಹೌದು. ಹ್ಮ್ ಹ್ಮ್
ಆಮೇಲೆ ಇದು ನಾವು ಹಾಕ್ಕೊಳ್ತೀವಿ ರಾತ್ರಿ ಹೊತ್ತು, ಅಂದರೆ ನಾನು ಹೆಚ್ಚಾಗಿ ಬಳಸಲ್ಲ, ಹೆಂಗಸರು ಬಳಸ್ ಬಳಸ್ಕೊತಾರೆ.
ಹ್ಮ್ ಹಾ ಹಾ ಡೈಲಿ ಇದನ್ನೇ ಬಳಸ್ಕೊಳ್ಳುವಂತ ಒಂದು ಇದು. ಮತ್ತೆ ಸಾಕಷ್ಟು ಹೂವಿನ ಗಿಡಗಳು ಕೂಡ ಇಲ್ಲೇ ಬೆಳೆಸಿದ್ದೀರಿ.
ಹೂವಿನ ಗಿಡಗಳೆಲ್ಲ ನಮ್ಮ ಮಗಳು ಡಾಕ್ಟ್ರು, ಅವಳು ಬೆಂಗಳೂರಿಂದ ಜಿ ಕೆ ವಿ ಕೆಯಲ್ಲಿ ತೋಟಗಾರಿಕೆ ಇಲಾಖೆ ತಗೊಂಬಂದು ಕೊಡ್ತಾ ಇರ್ತಾಳೆ, ಅವು ಹಾಕ್ಕೊತಾ ಇರ್ತೀವಿ.
ಹಾ ಓಕೆ. ಹ್ಮ್ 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 ಈಗ ಕೆಲವೆಲ್ಲ ಗಿಡಗಳನ್ನೆಲ್ಲ ಸ್ವಲ್ಪ ನಾಟಿ ಮಾಡಿದೀರಾ ಮತ್ತೆ?
ಸುಮಾರು ತಿರ್ಗಾ ಇತ್ತೀಚೆಗೆಲ್ಲ ಹೈಬ್ರಿಡ್ ನೋಡಿ, ಈಗ ಸಪೋಟ ಇದು, ಸಪೋಟ ಸಪೋಟ ಇದೆ,
ಹಾ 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 ಓ ಸಪೋಟ. ಹ್ಮ್ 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 ಓಕೆ, ಆಲ್ರೆಡಿ ಫಲಕ್ ಬಂದ್ಬಿಟ್ಟಿದೆಯಲ್ಲ ಸರ್?
ಫಲಕ್ಕೆ ಬಂದಿದೆ, ಸಿಗ್ತಾನೆ ಇರ್ತದೆ ನಾನು ಫಲ ಬಂದಿದೆ.
ಹಾ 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 ಓಕೆ. ಅಂದ್ರೆ ನೀವು ಹೊರಗಡೆಯಿಂದ ಕೊಂಡ್ಕೊ ಬರುವಂತ ನೆಸಿಟಿನೇ ನಿಮಗೆ ಕ್ರಿಯೇಟ್ ಆಗಲ್ಲ ಅನ್ಕೋತೀನಿ ಮೇ ಬಿ.
ಇಲ್ಲ ಕಡಿಮೆ ನಾವು ಕೊಳ್ಳಲ್ಲ ನೋಡಿ.
ಹಾ ಎಸ್.
ಇವಾಗ ಸೀತಾಫಲ ನೋಡಿ, ಸೀತಾಫಲ ಸುಮಾರು ಕಾಯ್ಬಿಟ್ಟಿದೆ.
ಹಾ ಹ್ಮ್ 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 ಹೌದು.
ಸೀತಾಫಲ ಸೀತಾಫಲ ಹಣ್ಣು ಪಕ್ಷಿಗಳು ತಿಂತವೆ, ನಾವು ತಿಂತೀವಿ ನೋಡಿ, ಎಲ್ಲ ತಿಂದು ತಿಂದು ಕೆಳಗಡೆ ಎಲ್ಲ ಆಗ್ತಾ ಇರ್ತವೆ.
ಹಾ ಹ್ಮ್ ಹ್ಮ್ ಹಾ ಹಾ ಕೆಳಗಡೆಲ್ಲ ಬಿಟ್ಟಿದಾವೆ ಕೆಲವೆಲ್ಲ.
ಬೆಳೆ ಬಿಟ್ಟು ಬಿಟ್ಬಿಡ್ತೀವಿ, ಅದೇ ಹಣ್ಣಾಗ್ಬಿಟ್ರೆ ಅವು ತಿಂತವೆ.
ಹ್ಮ್ ಹ್ಮ್ ಅಂದ್ರೆ ಒಂದು ವಿಚಾರ ಏನಂದ್ರೆ, ನಿಮ್ಮ ತೋಟಕ್ಕೆ ಒಬ್ಬ ಒಂದು ಪಕ್ಷಿ ಅಥವಾ ಒಂದು ಪ್ರಾಣಿ ಎಂಟ್ರಿ ಆದ್ರೆ ಅವು ಮನಸ್ಫೂರ್ತಿಯಿಂದ.
ನಾವಿಲ್ಲಿ ನೋಡಿ, ಇಲ್ಲಿ ಹಾವುಗಳು ಓಡಾಡ್ತವೆ, ಆಮೇಲೆ ಇಲ್ಲಿ ಮುಂಗ್ಸಿಗಳು ಓಡಾಡ್ತವೆ, ಆಮೇಲೆ ಏನಾದ್ರೂ ನಾವೇನು ಮಾಡಲ್ಲ, ಅವನ್ನ ಮುನ್ನೋಡ್ಕೊಂಡು ಓಡಾಡ್ತೀವಿ ನಾವು.
ಹಾ ಹಾ ಹ್ಮ್ ಹ್ಮ್ ಓಕೆ, Full freedom.
Freedom.
<laughs>
ಯಾಕಂದ್ರೆ ಯಾವ ಪ್ರಾಣಿಗಳ ಮನೆಯಲ್ಲೆಲ್ಲ ಹಾವು ಮನೆ ಹತ್ರ ಬಂದಿತ್ತು, ಕರೆದ್ಬಿಟ್ಟು ಗೊಂಚಲದಲ್ಲಿ ಹಾಕಿ ಅಲ್ಲೂ ದೂರ ಫಾರೆಸ್ಟ್ ಬಿಟ್ಟು ಬಂದ್ವಿ.
ಓಕೆ. ಹಾ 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 ಓಕೆ.
ಯಾಕಂದ್ರೆ ಯಾವ ಪ್ರಾಣಿ ಪಕ್ಷಿ ಇವತ್ತು ಸಮಾಜದಲ್ಲಿ ಭಗವಂತ ಸೃಷ್ಟಿಸಿರುವ ಈ ಪ್ರಕೃತಿಯಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕಿದೆ.
ಹ್ಮ್ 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 ಹೌದು ಹೌದು.
ಆದ್ರೆ ಬುದ್ಧಿವಂತರು ನಾವು ಏನೇನೋ ಮಾಡ್ತೀವಿ ಮನುಷ್ಯನ ಮನು
ಅಲ್ಲ, ನನಗೆ ನಿಮ್ಮ ವಿಚಾರದಲ್ಲಿ ಏನನ್ಸಿತ್ತಂದ್ರೆ, ನೀವು ಪ್ರತಿಯೊಂದು ಪ್ರಾಣಿಗೂ ಬದುಕು ಹಕ್ಕಿದೆ ಅಂತ ಹೇಳ್ಬಿಟ್ಟು ಹೇಳ್ ಹೇಳ್ಬಿಟ್ಟು ನಿಮ್ಮ ಮನೆಯಲ್ಲೇ ಅವಕ್ಕೆ ಆಹ್ವಾನ ಕೊಟ್ಟಿದ್ರು, ಅದು ದೊಡ್ಡ ವಿಚಾರ ನನಗೆ.
ಹಾ ಇವತ್ತು ನಾವು ಯಾವ ಹಾವನ್ನು ಓಡಿಸಲ್ಲ, ಒಂದು ಪ್ರಾಣಿನ ನಾನೇನು ಮಾಡಲ್ಲ.
ಹಾ ಹಾ ಹೌದು.
ಇರುವೆಗಳಿದ್ರು ನಾನು ದಾಟ್ಕೊಂಡು ಹೋಗ್ತೀನಿ.
ಹಾ ಹಾ
ಅದು ನಮ್ಮ ಮನೆ ದೊಡ್ಡವರು ಕೊಟ್ಟಿರುವಂಥ ಸಂಸ್ಕಾರ.
ಓಕೆ. ಹ್ಮ್ ಹ್ಮ್ ಅಂದ್ರೆ ಪ್ರಕೃತಿ ಜೊತೆಗೆ ನಾವು ಅವನ್ನ ಅಡ್ಜಸ್ಟ್ ಮಾಡ್ಕೊಂಡು ಬದುಕ್ಬೇಕು ಅನ್ನೋ ಒಂದು.
ನೋಡಿ, ಈಗ ನಾನು ಈ ಕಬ್ಬು ಹಾಕಿರೋದು ಏನಕ್ಕೆ? ನಾನು ಆಲೆ ಮನೆ ಆಡಲ್ಲ, ಸಕ್ಕರೆ ಫ್ಯಾಕ್ಟ್ರಿ ಕೊಡಲ್ಲ, ಇವೆಲ್ಲ ಕೋತಿಗಳಿಗಾಗಿ.
ಹ್ಮ್ ಹಾ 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 ಓಕೆ ಓಕೆ. ಹಾ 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 ಹಾ
ಆಮೇಲೆ ನೋಡಿ, ನಾನು ಒಂದು ಆಪಲ್ ಗಿಡ, ಒಂದೇ ಒಂದು ಗಿಡ ನೆಟ್ಟೆ, ಮೂರು ವರ್ಷ ಆಯ್ತು ತಂದು, ಆಪಲ್ ಹಣ್ಣನ್ನು ಕಾದಿದೆ.
ಏನ್ ಸರ್? ಓ ಓಕೆ. ಅದೇ ಸರ್, ಈಗ ಬಯಲು ಸೀಮೆಯಲ್ಲಿ ನೀರ್ ಇಲ್ದಿರೋ ಕಡೆ ಆಪಲ್ ಬೆಳೆಯಲ್ಲ ಅಂತ ಹೇಳ್ಬಿಟ್ಟು ನಾವು ಕೇಳ್ಪಡ್ತಾ ಇದ್ವಿ.
ಇಲ್ಲ
ಇದೊಂದು ಎಕ್ಸ್ಪೆರಿಮೆಂಟ್ ಅಲ್ಲಿ ನೀವು ಮಾಡ್ಕೊಂಡ್ ಬಂದಿದ್ದೀರಲ್ಲ.
ನೋಡಿ, ಪ್ರಕೃತಿಯಲ್ಲಿ ಭೂಮಾತೆ ಅನ್ನೋದು ದೊಡ್ಡದು.
ಹ್ಮ್ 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 ಓಕೆ.
ನಾನು ಆಧ್ಯಾತ್ಮಿಕವಾಗೂ ಹೇಳ್ತೀನಿ, ಈ ಭೂಮಿಯಲ್ಲಿ ನಾವು ಏನೇ ಸಿಗೆ ಮಾಡಲಿ, ಏನೇ ಒಳ್ಳೇದು ಮಾಡಲಿ, ಕೆಟ್ಟದ್ದು ಮಾಡಲಿ, ಸಹಿಸುವ ಶಕ್ತಿ ಆ ತಾಯಿಗಿದೆ.
ಹ್ಮ್ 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 ಹೌದು ಹೌದು.
ಹಂಗಿರೋವಾಗ ಆ ಗಿಡ ಬೆಳೆಯಲ್ಲ, ಈ ಗಿಡ ಬೆಳೆಯಲ್ಲ ಅನ್ನೋದು ಸುಳ್ಳು, ಸುದ್ದು ಸುಳ್ಳು.
ಹ್ಮ್ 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 ಓಕೆ ಓಕೆ.
ಯಾವುದೇ ನಾವು ತಗೊಂಬಂದು ಪ್ರೀತಿಯಿಂದ ಅದಕ್ಕೆ ಗೊಬ್ಬರ ನೀರು ಕೊಟ್ಟಾಗ ಅದು ಬೆಳೆ ಬೆಳೆಯುತ್ತೆ.
ಹಾ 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 ಹಾ. ಸೊ ಈ ಒಂದು ಗಿಡ ತೋಟಗಾರಿಕೆ ಮಾಡ್ಬೇಕಾದ್ರೆ ನಿಮ್ಮ ಜೊತೆಗೆ ನಿಮ್ಮ ಮಕ್ಕಳದು ಪಾತ್ರ ಇದೆ.
ಆ ಫುಲ್ ಸಹಕಾರ ಇದೆ ನಮ್ಮ ಇಡೀ ಕುಟುಂಬನೇ.
ಹ್ಮ್ ಹ್ಮ್ ಹ್ಮ್. ಹಾ ಹಾ.
ಇವಾಗ ನಾನು ಏನು ಹೇಳ್ತಾ ಇದ್ದೀನಿ, ಪಾಲಿಸ್ತಾ ಇದ್ದೀನಿ, ನನಗೆ ತೊಂಬತ್ತು ಪರ್ಸೆಂಟ್ ಸಹಕಾರ ಇದೆ.
ಹ್ಮ್. ಓಕೆ ಓಕೆ. ಅದೇ ಇದ್ರ ಮೂಲಕ ಜನಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಿ ಸರ್?
ನಾನು ಜನಕ್ಕೆ ಕೇಳೋದೇನೆಂದರೆ, ನೋಡಿ, ಮನೆಗೊಂದು ಮರ ಊರಿಗೊಂದು ಅನ್ನೋ ಪ್ರತಿಯೊಬ್ಬ ಇವತ್ತು ಸ್ವತಂತ್ರ ಪೂರ್ವದಲ್ಲಿ ಇಡೀ ಭಾರತ ದೇಶದಲ್ಲಿ ಎಪ್ಪತ್ನಾಲ್ಕು ಪರ್ಸೆಂಟ್ ಅರಣ್ಯ ಇತ್ತು, ಇಪ್ಪತ್ತಾರು ಪರ್ಸೆಂಟ್ ಮಾತ್ರ ಭೂಮಿ ಇತ್ತು.
ಹ್ಮ್ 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 ಹ್ಮ್. ಹೌದು. ಹ್ಮ್ ಹ್ಮ್ ಹ್ಮ್. ಹೌದು. ಹ್ಮ್ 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 ಹ್ಮ್
ಅಂದರೆ ಅದು ಬದುಕೋದಕ್ಕಾಗಿ ಬೇಸಾಯಕ್ಕೆ.
ಹ್ಮ್ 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 ಹ್ಮ್.
ಇವತ್ತೇನಾಗಿದೆ, ಉಲ್ಟಾ ಆಗ್ಬಿಟ್ಟಿದೆ.
ಉಲ್ಟಾ ಆಗ್ಬಿಡ್ತಾ ಇದೆ. ಹಾ.
ಇಪ್ಪತ್ತೈದು ಪರ್ಸೆಂಟ್ ಅರಣ್ಯ ಇಲ್ಲ. ಗಿಡ ಮರ ಕಡಿತಾರೆ, ಮಾರ್ತಾರೆ, ಆಮೇಲೆ ಎಲ್ಲ ಮಾಡ್ತಾರೆ.
ಎಸ್ ಎಸ್. ಹ್ಮ್ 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 ಹ್ಮ್.
ಗಿಡ ನೆಡ್ತಾ ಇರ್ತಾರೆ, ನೀರಿಲ್ದ ಒಣಗ್ತಾನೂ ಇರ್ತವೆ, ಉದ್ಧಾರ ಆಗ್ತಾನೂ ಇರ್ತವೆ, ಹೋಗ್ತಾನೆ ಇದೆ.
ಹೌದು ಹೌದು. ಹ್ಮ್.
ಪ್ರತಿಯೊಬ್ಬರಲ್ಲೂ ಕಾಳಜಿ ಬೇಕು ಪರಿಸರ.
ಹೌದು.
ಇವತ್ತು ಮುಂದೆ ಕಾಲದಲ್ಲಿ ಏನು ನಾವು ಇವತ್ತು ಹಿಂದೆ ಬೆನ್ನಿಗೆ ಹಾಕೊಂಡು ಹೋಗ್ಬೇಕೇನೋ ಆಕ್ಸಿಜನ್ನು ಸಿಲಿಂಡರ್ನ.
ಹ್ಮ್ ಹ್ಮ್. ಹಾ ಹಾ ಹಾ. ಎಸ್.
ಅದಕ್ಕೋಸ್ಕರ ಪ್ರತಿಯೊಬ್ಬ ಮನುಷ್ಯನು ಮನುಷ್ಯ ಮಾಡಿದ್ರೆ ಒಂದು ಪಾಟಲ್ಲೇ ಒಂದು ಗಿಡ, ಅವ್ನ ಜಾಗ ಇಲ್ಲ ಅಂದ್ರೂ ಒಂದು ಗಿಡ ಬೆಳೆಸ್ಬೋದು.
ಹ್ಮ್ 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 ಹ್ಮ್
ಇವತ್ತು ವಿಶಾಲವಾದ ಭಾರತದಲ್ಲಿ ಎಲ್ಲೋ ಸರ್ಕಾರಿ ಭೂಮಿಯಲ್ಲಿ ಒಂದು ಗಿಡ ಹಾಕಿ ಬರ್ಬೋದು, ಒಂದಿನ ಒಂದು ಕ್ಯಾನಲ್ಲಿ ನೀರು ಇಟ್ಕೊಂಡು ಹೋಗಿ ಒಂದು ಒಯ್ದು ಬರ್ಬೋದು.
ಹ್ಮ್ ಹ್ಮ್ ಹ್ಮ್.
ಇದೇನು ಕಷ್ಟ ಆಗಲ್ಲ, ದುಡ್ಡು ಖರ್ಚು ಬೇಕಾಗಿಲ್ಲ.
ಹೌದು ಹೌದು ಹೌದು. ಮುಖ್ಯವಾಗಿ ಅಂದ್ರೆ ನಿಮ್ಗೆ ಅರಣ್ಯದಲ್ಲಿ ಕೆಲಸ ಮಾಡೋದ್ರಿಂದ, ಅದೇ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡೋದ್ರಿಂದ ಅವಾಗಿಂದನೂ ಒಂದು ಪ್ರಕೃತಿ ಮೇಲೆ ಸಿಕ್ಕಾಪಟ್ಟೆ ಪ್ರೀತಿ.
ಅವಾಗಿಂದನು ನಾವ್ ಹೇಳ್ಬೇಕಾದ್ರೆ ನಾನು ಹೆಚ್ಚಾಗಿ ಅಧಿಕಾರಿಗಳಿಂದಾನೇ ಕಲ್ತಿದ್ದೀನಿ.
ಹಾ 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 ಹಾ.
ಹಾ, ಅಧಿಕಾರಿಗಳಲ್ಲಿ ಬಹಳಷ್ಟು ಜನ ಇದ್ರು, ಈಗಲೂ ಇದ್ದಾರೆ, ಇಲ್ಲ ಅಂತ ಹೇಳಿಲ್ಲ.
ಓಕೆ. ಹ್ಮ್ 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 ಹ್ಮ್.
ಗಿಡ ಮರ ನೋಡಿ, ನಾನು ಏನಂದ್ರು ತೋರ್ಸ್ಕೊಂಬಲ್ಲ. ಇವತ್ತೊಂದ್ ದಿವಸ ನೀವು ಬಂದಿದ್ದೀರಿ, ನಾನು ಮಾಹಿತಿ ಕೊಡ್ತಾ ಇದ್ದೀನಿ.
<laughs> ಇಲ್ಲ, ಈ ವಿಚಾರ ನೋಡಿ, ಈ ತರ ವಿಚಾರಗಳು ನಮಗೆ ಅವಶ್ಯಕತೆ ಇದೆ.
ಆಗ್ಲಿ. ಹ್ಮ್
ಯಾಕೆಂದ್ರೆ ಮನೆ ಮುಂದೆಗಡೆ ಈ ತರ ಒಂದು ಜಾಗನ ಪ್ರಕೃತಿಗೋಸ್ಕರ ಅಥವಾ ಪ್ರಾಣಿಗಳಿಗೋಸ್ಕರ ಮೀಸಲಿಡೋದು ತುಂಬಾ ದೊಡ್ಡ ವಿಚಾರ.
ಈ ನಂದು ಈ ಅರ್ಧ ಎಕರೆಯಲ್ಲಿ ಅಥವಾ ಹದಿನೈದು ಕುಂಟೆ ಅನ್ಕೊಳ್ಳಿ, ಈ ಹದಿನೈದು ಕುಂಟೆಯಲ್ಲಿ ನಾವೇನು ಅಪೇಕ್ಷೆ ಪಡಲ್ಲ.
ಹ್ಮ್. ಹಾ ಹಾ ಹಾ. ಅದೇ ಅದೇ ಇದು ಇದು ಒಂಥರ ಸೇವೆ ಕೆಲಸ.
ಬರೀ ಪ್ರಾಣಿ ಪಕ್ಷಿ ಚೆನ್ನಾಗಿರ್ಬೇಕು, ಸ್ವಾಭಾವಿಕ ಆಗಿರ್ಬೇಕು, ನ್ಯಾಚುರಲ್ ಆಗಿರ್ಬೇಕು.
ಹ್ಮ್ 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 ಹ್ಮ್. ಓಕೆ. ಇನ್ನು ಈ ಕಬ್ಬು ಜೊತೆಗೆ ಚೇಪೆ ಗಿಡಗಳು ತುಂಬಾ ಇದಾವೆ.
ಸೀಬೆ ಇದೆ, ಕಬ್ಬಿದೆ, ಪರಂಗಿ ಇದೆ, ಆಮೇಲೆ ಹಲಸು ಇದೆ ನೋಡಿ, ಬನ್ನಿ.
ಹ್ಮ್ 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 ಹ್ಮ್.
ಅಲ್ಲ
ಹಾ ಹಾ ಹಾ. ಅಂದ್ರೆ ಈ ಹಲಸು ಯಾವಾಗಿಂದ ಇಟ್ಟಿದೆ ಸರ್? ಎಷ್ಟು ದಿನ ಆಯ್ತು?
ಹಲಸ ಇಲ್ಲಿ ಎಂಟು ಮರ ಹಲಸು ಹಾಕಿದ್ದೀನಿ.
ಹಾ ಹಾ.
ಈ ವರ್ಷ ಒಂದು ಕಾಯಿ ಕಾದಿದೆ.
ಓಕೆ ಓಕೆ. ಅದು ಆಲ್ರೆಡಿ ಫಲ ಕೊಟ್ಟಿದೆ.
ಹಾ, ಇದೆ, ಹಾ, ಫಲ ಕೊಟ್ಟಿದ್ದೀನಿ.
ಹಾ.
ಹಲಸಿನ ಮರ ಫಲ
ಓಕೆ. ತುಂಬಾ ಒಳ್ಳೆ ಒಂದು
ಮೇಲೆ ಎಲ್ಲ ಕಾದಿದೆ.
ಫಲ ಆಲ್ರೆಡಿ ತುಂಬಾ ಚೆನ್ನಾಗಿ ಆಗಿದೆ.
ಇನ್ನು ಅಲ್ಲೊಂದು ಹಲಸಿನ ಮರ ಇದೆ, ಇಲ್ಲಿ ನಿಂಬೆ ಇದೆ, ಬಾಳೆ ಇದೆ.
ಹಾ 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 ಹಾ.
ಬಾಳೆನೂ ಅಷ್ಟೇ, ಎಲ್ಲ ಸಿಗಿತವೆ, ತಿಂತವೆ, ಹೋಗ್ತವೆ.
ಓಕೆ. ಹ್ಮ್ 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 ಹ್ಮ್. ಓಕೆ.
ಸೀಬೆಕಾಯಿ, ಸೀಬೆ ಹಣ್ಣು ಅಷ್ಟೇ, ಎಷ್ಟು ಬೇಕಾದ್ರೂ ತಿಂತವೆ.
ಹ್ಮ್ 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 ಹ್ಮ್.
ಅದಕ್ಕೆ ಯಾವುದೇ ನಾವು ಅಡ್ಡಿ ನಮ್ಮ ಇಡೀ ಕುಟುಂಬ ಇದು ಮಾಡಲೇ ಇಲ್ಲ.
ಹಾ ಹಾ.
ಒಂದು ಸಾವಿರ ಕಾಯಿ ಕಾಯ್ತೈತೆ ನೋಡಿ, ಎಲ್ಲ ಉದುರೋಗಿದೆ ನೋಡಿ ಹಣ್ಣಾಗಿ.
ಏನ್ ಸರ್ ಇದು ನಿಮ್ಗೆ ಅಷ್ಟೊಂದು ಇದೆ? ಹಾ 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 ಹಾ.
ಅದು ಯಾಕಂದ್ರೆ ಪ್ರಾಣಿ ಪಕ್ಷಿಗಳು ತಿನ್ನೋದು ಕಡಿಮೆ.
ಓಕೆ.
ತಗೊಳ್ಳಿ,
ಹಾ ಹಾ.
ಇನ್ನು ಹಿಂದ್ಗಡೆ ನಿಮ್ಮ ಲೆಫ್ಟಿಗೆ. ಎಸ್,
ಅದೇ ನೀವು ಮನೆಗೆ ಬಳಸ್ಕೊಳ್ಳೋ ಜೊತೆಗೆ
ಮನೆ ಬಳಸ್ಕೊಂತೀವಿ, ಇಲ್ಲ ಅಂದ್ರೆ ಹಂಗೆ ಪ್ರಾಣಿಗಳು ತಿಂದ ಇದು ಬಿಟ್ಬಿಡ್ತೀವಿ.
ಹಾ ಹಾ ಹಾ.
ನಾವು ಯಾರನ್ನ ಬಂದ್ರೆ ಸ್ನೇಹಿತರು ಕೊಡ್ತೀವಿ, ಇಲ್ಲಾಂದ್ರೆ ನಾವು ತಗೊಂಡು ಎಲ್ಲಿ ಹುಡ್ಕೊಂಡು ಹೋಗಿ ಕೊಡೋಕ್ಕಾಗತ್ತೆ.
ಓಕೆ ಓಕೆ. ಹಾ, ಅದೇ ನೋಡಿ, ನಿಮ್ ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿದೆ. ಅಂದ್ರೆ ನಮ್ ವ್ಯಾಪಾರ ಬಳ್- ಬಳಸ್ಕೊಳ್ದಂಗೆ ಜಸ್ಟ್ ನಿಮ್ ಮನೆಗೆ ಏನ್ ಬೇಕೋ ಅಷ್ಟು ತಗೊಂಡು ಪ್ರಕೃತಿಗೆ ಅರ್ಪಿಸ್ಬಿಡ್ತೀರಾ.
ಇವಾಗ ನಾವು ಬದ್ ಕಷ್ಟಪಟ್ಟು ಬದ್ ತಿನ್ನೋದಕ್ಕೆ ಬೇರೆ ಇದೆ, ಇದನ್ನೇ ಮಾರ್ಕೊಂಡು ವ್ಯಾಪಾರ ಮಾಡಲ್ಲ.
ಹ್ಮ್ ಹ್ಮ್. ಹಾ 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 ಹಾ.
ಇದೇನಿದ್ರು ಪಶು ಪಕ್ಷಿಗಳಿಗೆ ಬೆಳೆಸಿರೋದು ನಾವು.
ಓಕೆ ಓಕೆ.
ಅದರಲ್ಲಿ ನಾವು ಸ್ವಲ್ಪ ಏನಾನ ಉಪಯೋಗಿಸ್ಬೋದು, ಯಾರನ್ನ ಆತ್ಮೀಯರು ಬಂದಾಗ ನಾವು ಬಳಸ್ಬೋದು ಅಷ್ಟೇ.
ಹಾ ಹಾ ಹಾ. ಹ್ಮ್ ಹ್ಮ್.
ಮಳೆ ನೀರು ಅಲ್ಲಿ ತೊಟ್ಟಿ ಮಾಡಿದ್ದೀನಿ, ಮಳೆ ನೀರೆಲ್ಲ ತೊಟ್ಟಿಗೆ ಬರ್ತವೆ.
ಹಾ ಹಾ. ಓಕೆ. ಹ್ಮ್ ಹ್ಮ್ ಹ್ಮ್.
ತೊಟ್ಟಿಯಿಂದ ಬಂದು ಗಿಡಗಳಿಗೆ ಬಿಡಿಸ್ತೀನಿ, ಪಂಪ್ ಮಾಡಿ ಬಿಡಿಸ್ತೀನಿ.
ಹಾ ಹಾ.
ಇದೆಲ್ಲ ನೋಡಿ, ಕಾಯೆಲ್ಲ ಕಾಯಿ.
ಓಕೆ. ಹ್ಮ್ ಹ್ಮ್ ಹ್ಮ್. ವಿಶೇಷವಾಗಿ ಒಂದು ಇದು ನಿಮ್ದೇ ಒಂದು ಗಾರ್ಡನ್ ಸರ್ ಇದೆ ಆಕ್ಚುಲಿ.
ಗಾರ್ಡನ್ನು ಏನಂದ್ರೆ ಕ್ಲೀನ್ ಮಾಡೋಕ್ಕೆ ಆಗ್ತಾ ಇಲ್ಲ, ಲೇಬರ್ಸ್ ಕೊರತೆ.
ಹಾ ಹಾ. <laughs> ಅದೇ ಅದೇ ಅದೇ.
ಇವತ್ತು ಐನೂರಿಂದ ಸಾವಿರ ರೂಪಾಯಿ ಕೊಟ್ರು ಲೇಬರ್ ಸಿಗ್ತಾ ಇಲ್ಲ.
ಹಾ ಹಾ. Okay okay okay.
ಹಂಗಾಗಿ ನಮ್ಮ ಕೈಲಿ ಎಷ್ಟಾಗುತ್ತೆ, ನಾನೇ ಬೆಳಗ್ಗೆ ಎದ್ದು ಬೆಳಗ್ಗೆ ಬಂದು ನೀರು ಹಾಕ್ತೀನಿ.
ಹಾ ಹಾ. ಒಂದ್ ರೀತಿಯ ಒಂದು ದೈಹಿಕ ಶ್ರಮನ ವಹಿಸ್ತಾ ಇರ್ತೀರಿ ಪ್ರತಿದಿನ.
ಹಾಂ, ತಿನ್ನಿ, ಇದು
ಓಕೆ. ಓ, ಎಲ್ಲ ಆಲ್ರೆಡಿ ಹಣ್ಣು ಬಂದ್ಬಿಟ್ಟು ಎಲ್ಲ.
ತಿನ್ಬಿಡಿ ಎಲ್ಲ, ಅವನು ಕಟ್ ಮಾಡಿಬಿಟ್ಟು ಅವನ್ನೆಲ್ಲ ತಿನ್ನಿ.
ಹಾ ಹಾ.
ಇದು ಇದಕ್ಕೊಂದು ನಾವು ಏನಂದ್ರೆ ರಾಸಾಯನಿಕ ಗೊಬ್ಬರ ಇದುವರೆಗೂ ಹಾಕಿಲ್ಲ, ಹಾಕೋದು ಇಲ್ಲ ನಾನು.
ಹ್ಮ್ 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 ಹ್ಮ್.
ರಾಸಾಯನಿಕ ಗೊಬ್ಬರ ಅಂದ್ರೆ ನಂಗೆ ಆಗಲ್ಲ.
ಓಕೆ.
ದ ದನದ ಗೊಬ್ಬರ ಇಲ್ಲ ಹಿಂಡಿ ಹಾಕ್ತೀನಿ, ಇಲ್ಲ ಅಂದ್ರೆ ನಮ್ದು ದಿನ ವೇಸ್ಟ್ ಕಚ್ಚಾ ಮನೆಯಲ್ಲಿ ಅದು ಹಾಕಿ ಗುಂಡಿ ಮಾಡಿ ಅದೆಲ್ಲ ಮಾಡಿ ಹಾಕೋದು.
ಹ್ಮ್ ಹ್ಮ್ ಹ್ಮ್. ಓಕೆ ಓಕೆ. ಹಾ ಹಾ. ಅಂದ್ರೆ ಸಾವಯವ ಗೊಬ್ಬರನೇ ಬಳಸ್ತಾ ಇರ್ತೀರಿ.
ಹಾಂ ಹ್ಞೂ
ನೀವಿರೋ ಬಿಡುವಿನ ಟೈಮಲ್ಲಿನೇ ಇದೆಲ್ಲ ಮಾಡ್ಕೊಂಡು ಹೋಗ್ತೀರಾ.
ನೋಡಿ, ಎಲ್ಲ ಇಲ್ಲಿ ಗಿಣಿಗಳು ಜಾಸ್ತಿ ಇದೆ.
ಹ್ಮ್ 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 ಹ್ಮ್.
ಗಿಣಿಗಳು, ಕೋತಿಗಳು, ಪಕ್ಷಿಗಳೆಲ್ಲ ತಿಂತವೆ.
ಒಂದ್ ರೀತಿ ಹೇಳ್ಬೇಕಂದ್ರೆ ಒಂದೊಂದ್ ಟೈಮ್ ಕಾಡೇ ಬಂದ ನಿಮ್ ಮನೆ ಮುಂದೆ ಇರೋ ತರ ಅಂದ್ರು ಬಹುಶಃ ತಪ್ಪಾಗೋದಿಲ್ಲ.
ನನಗೆ ಇವಾಗ ಫೀಲ್ ಆಗೋದು ಏನಂದ್ರೆ, ನಾನೆಲ್ಲೋ ಒಂದು ಕಾಡಲ್ಲಿ ಮಧ್ಯೆ ಇದ್ದೀನಿ.
ಹ್ಮ್. <laughs> ಯಾಕಂದ್ರೆ ವಾತಾವರಣನ ಒಂದೇ ಒಂದು ನಗರದಲ್ಲಿ ಈ ತರ ಒಂದು ವ್ಯವಸ್ಥಿತವಾಗಿ ಮಾಡ್ಕೊಂಡಿದ್ದೀರಾ.
ಹಾಂ, ಪ್ರತಿಯೊಬ್ಬರು ಮಾಡ್ಕೊಳ್ಬೋದು.
ಹ್ಮ್ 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 ಹ್ಮ್.
ಯಾಕೆಂದ್ರೆ ಕೆಲವ್ರಿಗೆಲ್ಲ ಜಮೀನು ಇರಲ್ಲ ಅಂತಲ್ಲ, ಇರೋ ಕಡೆ ಜಮೀನಲ್ಲೇ ದೊಡ್ಡ ದೊಡ್ಡ ಪಾಟ್ಗಳಲ್ಲಿ ಒಂದು ಎರಡು ಮೂರು ಗಿಡ ಬೆಳೆಸ್ಕೊಳ್ಬೋದು.
ಹಾ. ಹ್ಮ್ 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 ಹ್ಮ್.
ಇವತ್ತು ಭಾಳಷ್ಟು ತಾಂತ್ರಿಕತೆಯಿಂದ ಇವತ್ತೆಲ್ಲ ಬೆಳೀತಾ ಇದ್ದಾರೆ.
ಹಾ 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 ಹಾ. ಹೌದೌದು.
ಕಸಿ ಮಾಡಿರೋ ಹಣ್ಣುಗಳು ಎಲ್ಲ ಪಾಟ್ಗಳು ಮನೆ ಮೇಲೇನೆ ತರಕಾರಿ ಬೆಳ್ಕೊಳೋದು ಕಾಲ ಬೆಂಗಳೂರಲ್ಲೆಲ್ಲ.
ಹ್ಮ್ ಹ್ಮ್. ಹೌದೌದು.
ಇವಾಗ ಎಲ್ಲೇ ಮನೆ ಹತ್ರ ಒಂದು ಸ್ವಲ್ಪ ಒಂದು ಎರಡಡಿ ಮೂರಡಿ ಇದ್ರೆ ಒಂದು ಗಿಡ ಹಾಕೊಳ್ಬೋದು.
ಹೌದೌದೌದು. ಹ್ಮ್. ಹಾ ಹಾ ಹಾ.
ಒಂದು ಹಣ್ಣು ಬಿಟ್ಟರೆ ಏನಾಗುತ್ತೆ ಅಂದರೆ ಅವನು ತಿಂತಾನೆ, ಪಶು ಪಕ್ಷಿ ತಿನ್ನುತ್ತೆ, ಅವನ ಮನಸ್ಸಿಗೆ ನೆಮ್ಮದಿನೂ ಇರುತ್ತೆ.
ಹ್ಮ್. ಜೊತೆಗೆ ಪಶು ಪಕ್ಷಿ, ಹೌದೌದು. ಹ್ಮ್ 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 ಹ್ಮ್. ಅಂದ್ರೆ ನೀವೊಂದು ನೆಮ್ಮದಿಯಾದ ಒಂದು ಬದುಕನ್ನ ಈ ಮನೆ ಹತ್ರನೇ ಕಳಿಬೋದು ಅಂತಂದ್ರೆ ಬಹುಶಃ ತಪ್ಪಾಗೋದಿಲ್ಲ ಅನ್ಸುತ್ತೆ ಸರ್.
ಖಂಡಿತ ನನಗೆ ಅಂತೂ
ಹ್ಮ್.
ಒಂದು ಒಂದು ಊಟ ಕಡಿಮೆ ಮಾಡಿದ್ರು ಚಿಂತೆ ಇಲ್ಲ.
ಹಾ ಹಾ.
ಈ ಪ್ರಾಣಿ ಪಕ್ಷಿಗಳು ಈ ಗಿಡ ಮರಗಳ ಮಧ್ಯೆ ಇರ್ಬೇಕನ್ನೋದೇ ನನಗೆ ಒಂದು ಖುಷಿ.
ನನಗೀಗ ಆ, ಈಗ ನನಗೆ ಇನ್ನೊಂದು ಅನ್ಸಿದೆ ಅಂದ್ರೆ, ಬಹುಶಃ ಮನೆಯವರೆಲ್ಲ ಯಾವತ್ತಾದ್ರೂ ಫಂಕ್ಷನ್ ಅಲ್ಲಿ ಹೊರಗಡೆ ಹೋದ್ರು ಕೂಡ ನೀವು ಆರಾಮ ಈ ಪ್ರಕೃತಿ ನಿಮ್ಮ ಗಾರ್ಡನ್ ಸಿಗುವಂತ ಒಂದು ಹಣ್ಣುಗಳು ತಿನ್ಕೊಂಡ್ ಬೇಕಾದ್ರೆ ಬದುಕ್ ಬಿಡ್ಬೋದು ಅನ್ಸುತ್ತೆ.
ಹಾಂ, ಒಂದ್ ದಿವಸ ನಮ್ಮ ಮನೇಲಿ ಯಾರು ಅಡುಗೆ ಮಾಡೋರಿಲ್ಲ ಅಂದ್ರೆ ಒಂದು ಚೇಪೆಕಾಯೋ ಇಲ್ಲ ಒಂದು ಪರಂಗಿ ಹಣ್ಣು, ಹಲಸಿನ ಏನೋ ಒಂದು ಸೀತಾಫಲ ಇದೆ, ಏನೋ ಒಂದು ತಿನ್ಕೊಂಡು ನೆಮ್ಮದಿಯಾಗಿರ್ಬಲ್ಲೆ.
ಹಾ ಹಾ, ಪರಂಗಿ ಹಣ್ಣು, ಹಲಸಿನ ಹಣ್ಣು ಇದೆ, ಸೀತಾಫಲ ಇದೆ. ಹಾ ಹಾ ಹಾ. ಓಕೆ ಓಕೆ. ಇದು ಸರ್, ನಾವು ಗೋವಿಂದರಾಜು ಸರ್ ಒಂದು ಫಾರ್ಮ್ ಹೌಸ್ ಅಲ್ಲಿ ಇರುವಂತ ಒಂದು ಹಣ್ಣುಗಳಿಗೆಲ್ಲ ನೋಡಿದ್ರಾ, ಒಂದು ಸಾಕಷ್ಟು ಗಿಡಗಳನ್ನ ನೋಡ್ತಿದ್ವಿ. ಸೊ ಈ ಒಂದು ಪರಿಕಲ್ಪನಾ ತಾವು ಜಾಗ ಯಾರ್ಯಾರಲ್ಲಿ ಇಟ್ಕೊಂಡಿದ್ದೀರಾ ಮನೆ ಸುತ್ತಮುತ್ತ, ಅವ್ರು ಬೇಕಾದ್ರೆ ಈ ತರ ಒಂದು ಟ್ರೈ ಮಾಡ್ಬೋದು. ಸೊ ಈ ಮೂಲಕ ಪ್ರಕೃತಿಗೆ ಒಂದು ರೀತಿ ಕೊಡುಗೆನ ಸಣ್ಣ ಒಂದು ಅಳಿಲ್ ಸೇವೆ ಕೂಡ ಮಾಡ್ಬೋದು ಅಂತ ಸರ್ ಒಂದು ಹೇಳ್ತಿದ್ದಾರೆ. ಸೊ ಅದನ್ನ ಪಾಲಿಸೋರು ಸಾಕಷ್ಟು ಪಾಲಿಸಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ಸೊ ಹಣ್ಣು ಕೂಡ ಕೊಟ್ಟಿದ್ದಾರೆ, ತುಂಬಾ ಚೆನ್ನಾಗಿ ಸ್ವೀಟ್ ಆಗಿ ತುಂಬಾ ಚೆನ್ನಾಗಿದೆ, ಸಾವಯವ ಗೊಬ್ಬರದಲ್ಲಿ ಬೆಳೆದಿರುವಂತದ್ದು. ಮುಖ್ಯವಾಗಿ ಸರ್ ಹೇಳ್ದಂಗೆ ರಾಸಾಯನಿಕ ಒಂದು ಪದಾರ್ಥಗಳನ್ನ ಹಾಕೋದೇ ಇಲ್ಲ ಅಂತ ಹೇಳ್ತಿದ್ದಾರೆ. ಸೊ ನಿಜಕ್ಕೂ ಇದು ಆರೋಗ್ಯಕ್ಕೆ ತುಂಬಾ ಒಳ್ಳೇದು ಅಂತ ಕೂಡ ಹೇಳ್ಬೋದು ವೀಕ್ಷಕರೇ. ಸರ್, ಒಟ್ಟಾರೆ ಈ ಪರಿಸರನೆಲ್ಲ ನಿಮ್ಗೆ ನೋಡಿದಾಗ ನಿಮ್ಗೆ ಪರಿಸರಕ್ಕೆ ಕೊಡುಗೆ ಇನ್ನೆಷ್ಟು ಕೊಡ್ಬೇಕಂತ ಇದೆ ಅಥವಾ ಜನಕ್ಕೆ ಏನ್ ಹೇಳ್ತೀರಾ ಸರ್?
ಸರ್, ನಾನು ದೊಡ್ಡವನೇನಲ್ಲ, ನಾನು ಸಾಮಾನ್ಯದಲ್ಲಿ ಸಾಮಾನ್ಯದವನು.
ಹ್ಮ್ ಹ್ಮ್
ನಾನೊಂದು ಪರಿಸರಕ್ಕೆ ಕೊಡುಗೆ ಏನು ಕೊಡಬಲ್ಲೆ ಅಂತ ಹೇಳಿದ್ರೆ, ನೋಡಿ ಇವತ್ತು ಅರಣ್ಯ ಇಲಾಖೆ ತಗೊಳ್ಳಿ, ಬುದ್ಧಿವಂತರು ಇದ್ದಾರೆ ಈಗ ಸಮಾಜದಲ್ಲಿ.
ಹ್ಮ್ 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 ಹ್ಮ್
ಇವತ್ತೇನಾಗಿದೆ, ಭಗವಂತ ಸೃಷ್ಟಿ ಮಾಡಿದ್ದಾನೆ ಪ್ರಕೃತಿನ, ಗಾಳಿ, ನೀರು, ಬೆಳಕು, ಇವೆಲ್ಲ, ಭೂಮಿ, ಇವೆಲ್ಲ ಇದೆಯಲ್ಲ.
ಹ್ಮ್ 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 ಹ್ಮ್
ನಮ್ಮ ಕೊಡುಗೆ ಏನು ಅಂದರೆ, ನಾವು ಬುದ್ಧಿವಂತರಾದ ಮನುಷ್ಯ ಬುದ್ಧಿ ಮಾತಾಡ್ತೀವಿ, ನೋಡ್ತೀವಿ, ಎಲ್ಲ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಆದರೆ ಮೂಕ ಪ್ರಾಣಿಗಳು ನಮ್ಮ ಜೊತೆಯಲ್ಲಿ ಸೃಷ್ಟಿ ಮಾಡಿದ್ದಾರೆ ದೇವರು,
ಹೌದು ಹೌದು ಹ್ಮ್ ನಿಜ.
ನಮ್ಮ ಜೊತೆಲಿ ಇದಾವಲ್ಲ ಎಲ್ಲ.
ಹೌದೌದು. ಹ್ಮ್ ಹ್ಮ್
ಇವತ್ತು ನೋಡಿ, ಇವತ್ತು ಎಲ್ಲೆಲ್ಲಿನೂ ಪ್ರಾಣಹಾನಿ ಆಗ್ತಾ ಇದೆ.
ಹೌದು.
ಅಲ್ಲಿ ಆನೆ ಬಂತು, ನಾಲ್ಕು ಜನ ತುಳಿತು, ಚಿರತೆ ಬಂತು, ಎತ್ಕೊಂಡು ಹೋಯ್ತು.
ಹ್ಮ್ ಹ್ಮ್ ಹ್ಮ್
ಇವೆಲ್ಲ ಯಾಕೆ ಬರ್ತಾವವು? ಹಿಂದೆ ಯಾಕಿರ್ಲಿಲ್ಲ?
ಹ್ಮ್ ಅದೇ ಅರಣ್ಯ.
ಈ ಈ ಸಮಸ್ಯೆ ಯಾಕೆ? ಇದಕ್ಕೆ ಕಾರಣ ಅಂದ್ರೆ ನನ್ನ ಅನಿಸಿಕೆ, ವೈಯಕ್ತಿಕ ಅನಿಸಿಕೆ, ನೈಂಟಿ ಪರ್ಸೆಂಟ್ ನಿಜನೇ, ಆಹಾರದ ಕೊರತೆ ಇದೆ.
ಹ್ಮ್ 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 ಹ್ಮ್
ಎಲ್ಲೋ ಪ್ರಾಣಿ ಪಕ್ಷಿಗಳಿಗೆ ಆಹಾರದ ಕೊರತೆ ಇದೆ. ಇಲ್ಲಾಂದ್ರೆ ಈ ಹತ್ತಿಪ್ಪತ್ತು ವರ್ಷದ ಹಿಂದೆ ಇಲ್ಲಿ ಆನೆ ಬಂತು, ಊರ್ನಲ್ಲಿ ಹಾಳು ಮಾಡ್ತು, ತೋಟ ಹಾಳು ಮಾಡ್ತು, ರೈತರದ್ದು ನಷ್ಟ ಮಾಡ್ತು, ಮನುಷ್ಯನ್ ತುಳಿತು ಅನ್ನೋ ವಿಚಾರನೇ ನಾವು ತಿಳ್ ತಿಳ್ಕೊಂಡಿರ್ಲಿಲ್ಲ.
ಹ್ಮ್ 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 ಹೌದು ಹೌದು.
ಇವತ್ತು ಇತ್ತೀಚೆಗೆ ಇವೆಲ್ಲ ಆಗ್ತಾ ಇದೆ ಅಂದ್ರೆ ಎರಡು ರೀತಿಯಲ್ಲಿ ಸರ್ಕಾರ ಮತ್ತೆ ಸಮಾಜ ಮಾಡಬೇಕಾಗಿದೆ ಬುದ್ಧಿವಂತರು.
ಹ್ಮ್ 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 ಹ್ಮ್
ಏನು ಅಂದ್ರೆ, ಅರಣ್ಯದಿಂದ ಹೊರಗಡೆ ಬರ್ದಂಗೆ ದೊಡ್ಡ ಕಂದಕಗಳನ್ನ ತೆಗಿತಾ ಇದ್ರು ಹಿಂದೆ.
ಹ್ಮ್
ನಾನು ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ದೆ.
ಹ್ಮ್ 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 ಓಕೆ ಓಕೆ ಹಾ, ಹೊಸ ವಿಷಯ.
ಕಂದಕಗಳು ಅಂದ್ರೆ ಆರಡಿ ಆಳ, ಎಂಟಡಿ ಹಿಂಗ ಆಳ.
ಹಾ ಹ್ಮ್ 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 ಹಾ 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 ಹಾ
ಅವಾಗ ಪ್ರಾಣಿ ಎಗರ್ ಬರಕ್ಕಾಗಲ್ಲ. ಎಷ್ಟೋ ಸರ್ಕಾರ ಎಷ್ಟೋ ಲಕ್ಷ ಕೋಟಿ ಬಡ್ಜೆಟ್ ಇದೆ, ಮಾಡ್ತಾ ಇದ್ದಾರೆ.
ಹ್ಮ್ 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 ಓಕೆ.
ಅರಣ್ಯ ಎಲ್ಲಿ ಪ್ರಾಣಿಗಳು ವಾಸ ಮಾಡ್ತವೆ
ಹ್ಮ್ ಹ್ಮ್ ಅಲ್ಲಿ ಕಂದಕಗಳನ್ನ ನಿರ್ಮಿಸ್ಬೇಕು.
ಅಲ್ಲಿ ಸುತ್ತು ಬೌಂಡ್ರಿ, ಬರೀ ಬೇಲಿ ಹಾಕಿದ್ರೆ ಎಗರ್ಕೊಂಡ್ ಬರ್ತವೆ.
ಹ್ಮ್ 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 ಸರ್, ಇನ್ ಇನ್ ಕೇಸ್ ಕಂದಕದಲ್ಲಿ ಬಿದ್ದು ಪ್ರಾಣಿಗಳು ಸಾಯುವಂತ ಪರಿಸ್ಥಿತಿ ಏನಿಲ್ಲ?
ಕಂದಕಗಳು ಮಾಡ್ಬೇಕು. ಈಗ ದೊಡ್ಡ ಕಂದಕಗಳು ಬೀಳಲ್ಲ. ಆ ಕಂದಕಗಳ ಹಿಂದ್ಗಡೆ ಮುಳ್ಳುತಂತಿ, ಅದಕ್ಕೆ ಪ್ರಾಣಿಗೆ ಅಷ್ಟೆಷ್ಟು ಬುದ್ಧಿ ಇತ್ತಕ್ಕೆ, ನಾನು ದಾಟಿದ್ರೆ ಹಳ್ಳದಾಗ ಬೀಳ್ತೇನೆ, ಮುಳ್ಳುತಂತಿ ಅಂತ ಐತೆ, ಅವು ಮಾಡಬೇಕು.
ಹೌದು. ಹಾ, ಓಕೆ ಓಕೆ, ಡನ್ ಡನ್. ಹಾ ಹ್ಮ್ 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 ಆ ಹಳ್ಳದಲ್ಲಿ ಬೀಳ್ತಿದೆ ಅಂತ. ಹೌದು. ಹ್ಮ್ ಹ್ಮ್ ಹಾ ಹಾ ಹ್ಮ್
ಆಮೇಲೆ ಇವರು ಅರಣ್ಯ ಇಲಾಖೆಯವರು ಬೆಳೆಸೋ ಗಿಡ ಮರದಲ್ಲಿ ಐವತ್ತು ಪರ್ಸೆಂಟ್ ಹಣ್ಣು ಕೊಡೋ ಗಿಡ ಮರ ಬೆಳೆಸಲಿ.
ಹಾ ಹಾ ಹ್ಮ್
ಇವತ್ತು ಪಪ್ಪಾಯಿ ಮಾಡೋಕ್ಕೇನು ಕಷ್ಟ ಇಲ್ಲ, ಅಲ್ಲಿ ಆ ಕಾಡಲ್ಲಿ ನೀರಿದೆ, ಸೇಪೆ ಗಿಡಗಳು ಹಾಕ್ಲಿ, ನೇರಳೆ ಗಿಡಗಳು ಹಾಕ್ಲಿ, ಹಲಸಿನ ಗಿಡಗಳು ಹಾಕ್ಲಿ, ಇವೆಲ್ಲ ಹಾಕಿದಾಗ ಅವು ತಿಂತವೆ, ಅವು ಸಂತೃಪ್ತಿಯಾಗಿರ್ತವೆ, ಹೊರಗಡೆ ಬಂದು ಜನಗಳಿಗೂ ತೊಂದರೆ ಕೊಡಲ್ಲ, ರೈತರು ಬೆಳೆನ ನಾಶ ಮಾಡಲ್ಲ.
ಹಾ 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 ಹೌದು ಹೌದು. ಹ್ಮ್ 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 ಹೌದು ಹೌದು. ಹ್ಮ್ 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 ಹೌದು.
ಇದು ನಾನು ಸಾಮಾನ್ಯದಲ್ಲಿ ಸಾಮಾನ್ಯದವನು, ನಾನು ಸಮಾಜಕ್ಕೆ ಮತ್ತು ಸರ್ಕಾರಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ ಹ್ಮ್ ಎಸ್. ಇಲ್ಲ, ನೀವ್ ಹೇಳಿದ ಪಾಯಿಂಟ್ ತುಂಬಾ ಸತ್ಯಕ್ಕೆ ಹತ್ರವಾದ ಮಾತು. ಯಾಕೆಂತಂದ್ರೆ ಕಂದಕಗಳು ನಿರ್ಮಿಸಿದ್ರೆ ಪ್ರಾಣಿಗಳು ಈ ಕಡೆ ನಾಡಿಗೆ ಬರೋದಿಲ್ಲ.
ಹ್ಮ್
ಆಮೇಲೆ ಅಲ್ಲಿ ಅವಕ್ಕೆ ಆಹಾರವನ್ನು ಕೊಡುವಂತ ಒಂದು ಕೆಲಸನ ಮಾಡಿದ್ರೆ ಅರಣ್ಯ ಇಲಾಖೆ ಅಥವಾ ಪಬ್ಲಿಕ್ಸ್ ಮಾಡಿದ್ರು ಅದಕ್ಕೆ ಒಂದು ಸೂಕ್ತವಾದ ಒಂದು ಕ್ರಮ ಕೂಡ ಕೈಗೊಳ್ಬೋದು. ಮುಂದಿನ ಮಾನವ ಮತ್ತು ಪ್ರಾಣಿಗಳ ಸಂಘರ್ಷ ಕೂಡ ತಡಿಬೋದು ಈ ಮೂಲಕ ಅನ್ನೋಂಥದ್ದು.
ಸರ್ಕಾರನೇ ಅಂತಂದು ಒಂದಲ್ಲ ನಾನು ಹೇಳೋದು,
ಅದೇ ಪಬ್ಲಿಕ್.
ಸೇರಿಸಿ.
ಸರ್ಕಾರ, ಅರಣ್ಯ ಇಲಾಖೆ ಅಂತಲ್ಲ, ಸಂಘ ಸಂಸ್ಥೆಗಳು, ಸಮಾಜದಲ್ಲಿ ಪಬ್ಲಿಕ್ಸು ಎಲ್ಲರ ಜವಾಬ್ದಾರಿ ಇದೆ.
ಹ್ಮ್ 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 ಹೌದು ಹೌದು.
ಏನು ಪ್ರಾಣಿ ಪಕ್ಷಿಗಳ ರಕ್ಷಣೆ, ಪೋಷಣೆ, ಆಮೇಲೆ ಸಮಾಜದ ರಕ್ಷಣೆ, ಇವನ್ನೆಲ್ಲ ನಾವು ಬುದ್ಧಿವಂತರು ಪ್ರತಿಯೊಬ್ಬರು ಮಾಡಬೇಕಿದೆ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಹ್ಮ್ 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 ಹೌದು ಹೌದು. ಹ್ಮ್ ಓಕೆ ಸರ್, ನಿಮ್ಮ ನಿಜಕ್ಕೂ ನಿಮ್ಮ ಯೋಚನೆ ತುಂಬಾ ಚೆನ್ನಾಗಿದೆ ಸರ್. ತುಂಬಾ ಹ್ಯಾಟ್ಸ್ ಆಫ್ ಸರ್ ನಿಮ್ಮ ನಾಲೆಡ್ಜ್ಗೆ.
ತುಂಬ ಸಂತೋಷ. ಸಮಾಜಕ್ಕೆ ಒಳ್ಳೇದಾಗಬೇಕು ಅನ್ನೋ ಉದ್ದೇಶ ನಿಮ್ಮಲ್ಲೂ ಇದೆ, ನಮ್ಮಲ್ಲೂ ಇದೆ.
ಎಸ್
ತುಂಬ ಧನ್ಯವಾದ ನಿಮಗೂ ನಿಮ್ಮ ಸಿಬ್ಬಂದಿ.
ಎಸ್ ಸರ್.